Hi, hello, ನಮಸ್ಕಾರ. Taste of Karnataka S V ಎನ್ಗೆ ಸ್ವಾಗತ. ನಾನಿವತ್ತು ಕುಸುಬೆ ಕಾಳು ಹಾಕಿ ಅಕ್ಕಿ ಪಾಯಸವನ್ನು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ನಾನಿಲ್ಲಿ ಮೊದಲಿಗೆ ಎರಡು ಕಪ್ನಷ್ಟು ಅಕ್ಕಿನ ತೊಳೆದು ನೆನೆ ಹಾಕಿದ್ದೀನಿ. ಅದು ಒಂದು ಐದು ಹತ್ತು ನಿಮಿಷ ನೆಂದರೆ ಸಾಕು. ನೀವು ಡಿಪೋ ಅಕ್ಕಿನ ಅಂದರೆ ಸೊಸೈಟಿ ಅಕ್ಕಿನ ಹಾಕಿ ಮಾಡ್ತೀನಿ ಅಂದರೂ ಕೂಡ ಅದರಲ್ಲೂ ಕೂಡ ಮಾಡಬಹುದು. ನಾನು ಇಲ್ಲಿ ಮಾಮೂಲಿ ಸಣ್ಣ ಅಕ್ಕಿನ ತೊಗೊಂಡಿದ್ದೀನಿ. ಈಗ ಅದನ್ನು ಒಂದು ಕುಕ್ಕರ್ಗೆ ಹಾಕಿ ಅದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕಿ ಇಟ್ಟರೂ ಪರವಾಗಿಲ್ಲ, ಇಲ್ಲ ಸ್ವಲ್ಪ ಮೀಡಿಯಮಾಗಿ ಹಾಕಿಡ್ತೀನಿ ಅಂದ್ರೂ ಹಾಗೂ ಪರವಾಗಿಲ್ಲ. ನೋಡಿ, ಇವಾಗ ನಾನು ಇಲ್ಲಿ ಕುಕ್ಕರ್ಗೆ ಅಕ್ಕಿನ ನೆನೆ ಹಾಕಿರೋ ಅಕ್ಕಿನ ಹಾಕ್ತಾಯಿದ್ದೀನಿ. ಈಗ ನಾನು ಆ ಅಕ್ಕಿಗೆ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ನಾನು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ನೀರನ್ನು ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋಸ್ನ ನೋಡ್ತಾ ಇರೋರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಏನು ಹಾಕೋದೇನು ಬೇಡ, ಒಂದು ಚಿಕ್ಕ ಸ್ವಲ್ಪ ಹಾಕಿದರೆ ಸಾಕು. ಇವಾಗ ಇದನ್ನು ಒಂದು ಎರಡು ವಿಶಿಲಾಗುವಷ್ಟು ಕುಕ್ಕರ್ನ ಇಡೋಣ ಬೇಯೋದಕ್ಕೆ. ಕುಕ್ಕರು ಎರಡು ವಿಶಿಲ್ ಆಗಿದ್ಮೇಲೆ ನಾನಿಲ್ಲಿ ಕುಸುಬೆ ಕಾಳನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ ಕುಸುಬೆ ಕಾಳು. ಈ ಕುಸುಬೆ ಕಾಳನ್ನ ನಾನಿಲ್ಲಿ ಒಂದು ಹಿಡಿಯಷ್ಟನ್ನು ನಾನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಂಡು ಬರೋಣ. ತುಂಬ ಸಣ್ಣಕ್ಕಾಗೋವರೆಗೂ ಇದನ್ನು ನೀರು ಹಾಕ್ಬಿಟ್ಟು ರುಬ್ಬಬೇಕು. ನೋಡಿ, ಇವಾಗ ನಾನು ಇದನ್ನು ತುಂಬ ಸಣ್ಣಕ್ಕೆ ರುಬ್ಕೊಂಡ್ಬರ್ತೀನಿ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ತುಂಬಾ ಮುಂಚೆನೇ ನೀರು ಹಾಕ್ಬಿಟ್ರೆ ಬೇಗ ನುಣ್ಣಗಾಗಲ್ಲ. ಇವಾಗ ರುಬ್ಬಿದ್ದಾಗಿದೆ. ಈಗ ಇದನ್ನು ಸೋಸ್ಕೋತಾ ಇದ್ದೀನಿ. ಇದನ್ನು ಈಗ ಸೋಸ್ತಾ ಇರ್ಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಏನು ಮಿಕ್ಸಿ ಜಾರಿಗೆ ಇರುತ್ತಲ್ವ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಇನ್ನೊಂದು ಸಲ ನೀಟಾಗಿ ನೀರು ಹಾಕಿ ತೊಳೆದು ಆ ಜಾಲರಿಗೆನೇ ಕೂಡ ಇದನ್ನು ಹಾಕ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ನಾನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಹದಕ್ಕೆ ಇದು ರುಬ್ಬಿದ್ದಾಗಿದೆ. ಇವಾಗ ಅದನ್ನು ಸೋಸ್ಕೊಂಡು ಆ ಹಾಲನ್ನು ತಗೊಳ್ಳೋಣ. ನೋಡಿ, ಈ ರೀತಿಯಾಗಿ ಹಾಲು ಬಂದಿದೆ, ಕುಸುಬೆ ಕಾಳಿನ ಹಾಲು. ಇವಾಗ ನಾವು ಬೇಯಕ್ಕಿಟ್ಟಿರೋಂಥ ಅನ್ನವನ್ನು ತೆಗೆದ್ಬಿಟ್ಟು ಅದನ್ನು ಚೆನ್ನಾಗಿ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡೋಣ. ಅದು ತುಂಬಾ ಮೆತ್ತ ಮೆತ್ತಗೇನೆ ಆಗಿದೆ, ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ ಅಂದರೆ ಮಾಡೋದು ಬೇಕಾಗಿಲ್ಲ. ಇಲ್ಲ ಸ್ವಲ್ಪ ಅನ್ನದ ಥರ ಇದೆ ಹಾಗೇ ಇದೆ ಅನ್ನೋದಾದರೆ ಅದನ್ನು ಅನ್ನನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದನ್ನು ಈ ಅಕ್ಕಿ ಪಾಯಸಕ್ಕೆ ಹೊಂದ್ಕೊಳ್ಳೋ ಆ ರೀತಿ ಅನ್ನನ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇದು ಸ್ವಲ್ಪ ಬಿಸಿ ಇದ್ದಾಗಲೇ ಇದನ್ನು ಈ ರೀತಿ ಮಾಡಬೇಕು.
ಇವಾಗ ಇದು ಒಂದು ಸ್ವಲ್ಪ ಒಂದು ಹದಕ್ಕೆ ಬರೋ ಅಷ್ಟು ಅನ್ನ ಸಣ್ಣಗಾಗಿದೆ. ಈಗ ಇದಕ್ಕೆ ನಾನು ಏನು ರುಬ್ಬಿಟ್ಕೊಂಡಿರ್ತೀವಲ್ವ ಈ ಕುಸುಬೆ ಕಾಳಿನ ಹಾಲು, ಅದನ್ನು ಕೂಡ ಈಗ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದೊಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ನೀವು ಇದಕ್ಕೆ ನೀರನ್ನು ಕೂಡ ಹಾಕ್ತಾ ಈ ರೀತಿ ತೆಳ್ಳಗೆ ಮಾಡ್ಕೋಬೋದು. ನೋಡಿ, ನಾನು ಈಗ ಹಾಲು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಹಾಲು, ಕುಸುಬೆ ಕಾಳಿನ ಹಾಲು, ಅದನ್ನು ಮತ್ತು ಸ್ವಲ್ಪ ನೀರನ್ನು ಕೂಡ ಎರಡನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ಏನು ಬೆಲ್ಲ ಬೇಡ, ಒಂದು ಸ್ವಲ್ಪ ಆದರೆ ಸಾಕು. ನೀವೇನೋ ಒಂದು ಉಂಡೆ ಬೆಲ್ಲ ತೊಗೊಂಡ್ರೆ ಅದರಲ್ಲಿ ಒಂದು ಅರ್ಧ ಉಂಡೆ ಬೆಲ್ಲ ಹಾಕಿದರೆ ಸಾಕು. ಒಂದು ಸ್ವಲ್ಪ ಬೆಲ್ಲನ ನಾನು ಹಾಕಿದ್ದೀನಿ. ಅಚ್ಚು ಬೆಲ್ಲದಲ್ಲಿ ನಾನು ಅರ್ಧ ಅಚ್ಚು ಬೆಲ್ಲನ ಹಾಕಿದ್ದೀನಿ. ಇವಾಗ ಇದು ತಳ ಹತ್ತದೇ ಇರೋ ಹಾಗೆ ಕೈಯಾಡ್ತಾನೆ ಇದನ್ನು ಕುದಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಅದನ್ನು ಎಲ್ಲೂ ಗಂಟಾಗದೇ ಇರೋ ಥರ ಕ್ಲೀನಾಗಿ ಕೈಯಾಡ್ತಾ ತಳ ಸೀದಿರೋ ಥರ ಹಾಕಬೇಕು. ನಾನು ಇದಕ್ಕೆ ಅರಿಶಿಣದ ಎಲೆಯನ್ನು ಕೂಡ ಹಾಕ್ತಾಯಿದ್ದೀನಿ. ಒಣಗಿರುವಂತಹ ಅರಿಶಿಣದ ಎಲೆ ಅದನ್ನು ಕೂಡ ನಾನು ಈ ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಈ ಅರಿಶಿಣದ ಎಲೆನೇ ತುಂಬ ಟೇಸ್ಟ್ ಕೊಡೋದು ಮತ್ತು ಘಮ ಕೊಡೋದು. ಈ ಅರಿಶಿಣದ ಎಲೆ ಇಲ್ಲ ಅಂದರೆ ಈ ಪಾಯಸ ಮಾಡೋದಕ್ಕೆ ಚೆನ್ನಾಗಿ ಬರಲ್ಲ. ಮಾಡ್ಬೋದು ಅಂದರೆ ಆ ಟೇಸ್ಟ್ ಬರಲ್ಲ. ಅರಿಶಿಣದ ಎಲೆ ಇಲ್ಲದೇ ಇದ್ದರೆ ಈ ಅಕ್ಕಿ ಪಾಯಸ ಟೇಸ್ಟ್ ಬರೋದಿಲ್ಲ. ನೋಡಿ, ಈ ರೀತಿ ಆಗಿದೆ. ಸ್ವಲ್ಪ ನಾನು ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನು ಕುದಿಸ್ತಾ ಇದ್ದೀನಿ. ನೋಡಿ, ಇದು ತುಂಬ ಚೆನ್ನಾಗಿದೆ. ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ಕೂಡ ಈ ಪಾಯಸ, ಅಕ್ಕಿ ಪಾಯಸವನ್ನು ಜಾಸ್ತಿ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ. ನಾನು ಅಕ್ಕಿ ಪಾಯಸ ಮಾಡೋದಂದರೆ ಅಂದೇ ಅನ್ನಕ್ಕೆ ಬೆಲ್ಲ ಮತ್ತು ಕಾಯಿ ಹಾಲು, ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಈ ಥರದ ಅಕ್ಕಿ ಪಾಯಸವನ್ನು ನಾನು ಮಾಡ್ತಾಯಿದ್ದೆ. ಇದು ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಮಾಡ್ತಾಯಿದ್ದಂಥ ಅಕ್ಕಿ ಪಾಯಸ. ನೋಡಿ, ಇವಾಗ ಇದು ಕುದ್ದಿದೆ. ಇದಕ್ಕೆ ನಾವು ಕೊನೆಯದಾಗಿ ಕಾಯಿ ಹಾಲನ್ನ ಕೂಡ ಹಾಕೋಬೇಕು. ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಈ ರೀತಿ ರುಬ್ಬಿ ಇದಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನೀರು ಹಾಕಿ ಒಂದು ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಈ ನಾವು ಏನು ಈ ಅಕ್ಕಿ ಪಾಯಸ ಮಾಡಿರ್ತೀವಲ್ಲ ಅದಕ್ಕೆ ಈ ಕಾಯಿ ಹಾಲನ್ನ ಹಾಕ್ಕೋಬೇಕು. ಕೊನೆಯದಾಗಿ ನಾನೀಗ ಇದನ್ನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಇಷ್ಟು ತೆಳ್ಳಗೆ ನಾನು ಕಾಯಿ ಹಾಲನ್ನ ಸಣ್ಣಗೆ ಮಾಡಿಕೊಂಡು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇವಾಗ ಈ ಅಕ್ಕಿ ಪಾಯಸನ ಮೇಲ್ಗಡೆಗೆ ಅಕ್ಕಿ ಈಗ ಅದರ ಮೇಲೆ ಈ ರೀತಿ ಹಾಕ್ಕೊಂಡು ತಿನ್ನೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಕ್ಕಿ ಪಾಯಸ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀವು ಮಾಡಿ ಟೇಸ್ಟ್ ಮಾಡಿ. Thank you for watching. ನಿಮ್ಮೆಲ್ಲರಿಗೂ ಧನ್ಯವಾದಗಳು.